ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶ್ರೀಮತ್ಕಾಶ್ಯಪ ದುಗ್ಧವಾರಿಧಿ ವಿಧುಂ ವೇದಾಂತ ವಿದ್ವತ್ವರಂ ಶ್ರೀರಾಮಾನುಜಯೋಗಿ ಪುಂಗವ ಗುಣ ಧ್ಯಾನೇನ ಸನ್ಮಾರ್ಗದಂ ಶ್ರೀನಾರಾಯಣ ಯೋಗಿ ಪಾದವಿನುತಂ ಖ್ಯಾತಂ ಗುಣೈರುತ್ತಮೈ ವಿಶ್ವಕ್ಸೇನ ಗುರುತ್ತಮಂ ಬುಧವರಂ ವಂದೇ ಮುದಾಸಾನ್ವಯಂ. ಶ್ರೀ ಲಕ್ಷ್ಮೀನಾರಾಯಣ ಭಗವಾನ್ ಕಿ ಜಯ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾವು ಧನುರ್ಮಾಸದ ಬಗ್ಗೆ ಸ್ವಲ್ಪ ಚರ್ಚೆ ಮಾಡುವ. ಈ ಧನುರ್ಮಾಸದ ಸಮಯ ಯಾವಾಗ ಬರುತ್ತದೆ ಅಂದರೆ ಡಿಸೆಂಬರ್ ಹದಿನೈದು ಅಥವಾ ಹದಿನಾರರಿಂದ ಶುರುವಾಗಿ ಮಕರ Sankranti ಯ ಶುಭ ಕಾಲ ಬರುವ ತನಕ ಧನುರ್ಮಾಸದ ಸಮಯ. ಈ ತಿಂಗಳಲ್ಲಿ ಸೂರ್ಯ ಧನುರಾಶಿಯಲ್ಲಿ ಸ್ಥಿತನಾಗುತ್ತಾನೆ, ಹಾಗಾಗಿ Dhanurmaas ಅಂತ ಹೆಸರು. ಈ ತಿಂಗಳಿನ ವಿಶೇಷತೆ ಏನೆಂದರೆ, ನಮ್ಮ ದಕ್ಷಿಣ ಭಾರತದ ಎಲ್ಲಾ ದೇವಸ್ಥಾನಗಳು ಬ್ರಹ್ಮ ಮುಹೂರ್ತದಲ್ಲೇ ಓಪನ್ ಆಗ್ತೇವೆ ಆಗುತ್ತದೆ ಹಾಗೂ ಸೂರ್ಯೋದಯದ ಮುಂಚೆಯೇ ದೇವರಿಗೆ ಮಂಗಳಾರತಿ ಆಗೋಗುತ್ತೆ. ಹಾಗೂ ಒಂದು ಹತ್ತುವರೆ ಹನ್ನೊಂದು ಗಂಟೆ ಹಾಗೆ ಎಲ್ಲ ದೇವಸ್ಥಾನಗಳು ಬಾಗ್ಲಾಗ್ಬಿಡ್ತವೆ. ಏನಕ್ಕೆ ನಾವು ಈ ದೇವಸ್ಥಾನಗಳಲ್ಲಾಗ್ಲಿ ನಮ್ಮ ಮನೆಗಳಲ್ಲಾಗ್ಲಿ ಧನುರ್ಮಾಸದಲ್ಲಿ ಬ್ರಹ್ಮ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು? ಇದಕ್ಕೆ ಕಾರಣವೇನು? ಇದಕ್ಕೆ ಕಾರಣವೇನೆಂದರೆ, ಹೇಗೆ ನಮಗೆ ಬ್ರಹ್ಮ ಮುಹೂರ್ತ ಶ್ರೇಷ್ಠವೋ ಹಾಗೆಯೇ ದೇವತೆಗಳಿಗೂ ಬ್ರಹ್ಮ ಮುಹೂರ್ತ ಶ್ರೇಷ್ಠವು. ಇದಕ್ಕೂ ದೇವತೆಗಳ ಬ್ರಹ್ಮ ಮುಹೂರ್ತಕ್ಕೂ ಏನು ಸಂಬಂಧ? ಸಂಬಂಧವೇನೆಂದರೆ, ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿನ. ಅದ್ ಅದಕ್ಕೆ ಈ ಉತ್ತರಾಯಣ ದೇವತೆಗಳಿಗೆ ಬೆ ಬೆಳಗಿನ ಸಮಯವಾಗುತ್ತದೆ, ದಕ್ಷಿಣಾಯನ ರಾತ್ರಿಯ ಸಮಯವಾಗುತ್ತದೆ. ಈ ದಕ್ಷಿಣಾಯನ ಮತ್ತು ಉತ್ತರಾಯಣದ ಮಿಲನದ ಸಂದರ್ಭ, ಈ ದಕ್ಷಿಣಾಯನದ ಅಂತ್ಯ, ಉತ್ತರಾಯಣದ ಶುರು, ಆ ಪೀರಿಯಡ್ ಧನುರ್ಮಾಸದಲ್ಲಿ ಬರುತ್ತದೆ. ಅದೇ ದೇವತೆಗಳಿಗೆ ಬ್ರಹ್ಮ ಮುಹೂರ್ತ. ಆ ರೀಸನ್ ಆಗಿ ನಾವು ಧನುರ್ಮಾಸದಲ್ಲಿ ದೇವಸ್ಥಾನಗಳಲ್ಲಿ ಅಥವಾ ನಮ್ಮ ಮನೆಗಳಲ್ಲಿ ಬ್ರಹ್ಮ ಮುಹೂರ್ತಕ್ಕೆ ಎದ್ದು ದೇವ್ ದೇವರ ಪೂಜೆಯನ್ನು ಮಾಡಬೇಕು. ಇದು ಒಂದು ರೀ ವಿಶೇಷತೆ. ಇನ್ನೊಂದು ವಿಶೇಷತೆ ಏನೆಂದರೆ, ಈ ತಿಂಗಳಲ್ಲಿ ಶ್ರೀ Ranganatha swamy ಹಾಗೂ ಶ್ರೀ Goda devi ಯ ಪೂಜೆಯನ್ನು ನಡೆಯುತ್ತದೆ.
ಇದು ಸಾಮಾನ್ಯತಃ ಶ್ರೀ ವೈಷ್ಣವ ದೇವಸ್ಥಾನಗಳಲ್ಲಿ ಶ್ರೀ Ranganatha swamy ಹಾಗೂ ಶ್ರೀ ಗೋದಾದೇವಿಯ ಪೂಜೆಯನ್ನು ನಡೆಯುತ್ತದೆ. ಹಾಗೂ ಈ ತಿಂಗಳಿನ ಇಪ್ಪತ್ತೇಳನೇ ದಿನ ನಾವು ಗೋದಾದೇವಿಯ ಹಾಗೂ ಶ್ರೀ ರಂಗನಾಥ ಸ್ವಾಮಿಯ ಕಲ್ಯಾಣೋತ್ಸವವನ್ನು ಮಾಡುತ್ತೇವೆ. ಗೋದಾದೇವಿ ಯಾರು? Ranganatha swamy ನಮ್ಮೆಲ್ಲರಿಗೂ ಗೊತ್ತು. ಗೋದಾದೇವಿ ಯಾರು? ನಮ್ಮ ಶ್ರೀ ವೈಷ್ಣವ ಪರಂಪರೆಯಲ್ಲಿ ಹನ್ನೆರಡು ಆಳ್ವಾರ್ಗಳಿದ್ದಾರೆ. ಈ ಹನ್ನೆರಡು ಆಳ್ವಾರ್ಗಳಲ್ಲಿ ಗೋದಾದೇವಿ ಒಬ್ಬರು. ಗೋದಾದೇವಿಯು ಶ್ರೀ ಭೂದೇವಿಯ ಅವತಾರವೆಂದು ನಾವು ತಿಳಿದಿರುತ್ತೇವೆ. ಈ ಮಹಾತಾಯಿ ತನ್ನ ಜೀವನ ಕಾಲದಲ್ಲಿ ಶ್ರೀ ರಂಗನಾಥ ಸ್ವಾಮಿಯನ್ನು ತನ್ನ ಪತಿಯಾಗಿ ಪಡ್ಕೋಬೇಕು ಅಂತ ತುಂಬಾ ಆಸೆ ಪಟ್ಟಿದ್ದರು. ಅವರ ಆಸೆಯಂತೆ ಅವರಿಬ್ಬರ ಮದುವೆಯು ಸಹ ಆಗುತ್ತದೆ. ಈ ಮಹಾತಾಯಿ ಶ್ರೀ ಗೋದಾದೇವಿ ಮೂವತ್ತು ಪಾ ಪರಾಶುರಗಳನ್ನು ಬರೆದಿದ್ದಾರೆ. ಅದೇ ತಿರುಪ್ಪಾವೈ. ಆ ತಿರುಪ್ಪಾವೈಯನ್ನು ನಾವು ಶ್ರೀ ವೈಷ್ಣವರು ಈ ಧನುರ್ಮಾಸದಲ್ಲಿ ಸ್ವಾಮಿಯ ನಿತ್ಯ ಕೈಂಕರ್ಯದ ರೂಪದಲ್ಲಿ ಇದನ್ನು ನಾವು ಪಾರಾಯಣವನ್ನು ಮಾಡುತ್ತೇವೆ. ಹಾಗೂ ಇಪ್ಪತ್ತೇಳನೇ ದಿನ ತಾಯಿ ಇಪ್ಪತ್ತೇಳನೇ ಪರಾಶುರದಲ್ಲಿ ತನ್ನ ಮದುವೆಯ ಸಮಾವೇಶವನ್ನು ಬರೆದಿದ್ದಾರೆ. ಅದನ್ನ ಆ ರೀಸನ್ ಇಂದಾನೇ ಇಪ್ಪತ್ತೇಳನೆಯ ದಿನ ಇವರಿಬ್ಬರಿಗೂ ನಾವು ಕಲ್ಯಾಣೋತ್ಸವವನ್ನು ಮಾಡುತ್ತೇವೆ. ತಾಯಿ ಗೋದಾದೇವಿಯು ಮದುವೆಯಾಗಿ ಶ್ರೀ Shrirangam ಗೆ ಸ್ವಾಮಿಯ ಜೊತೆ ಬಂದು ಸ್ವಾಮಿಯ ಶ್ರೀ ವಿಗ್ರಹದಲ್ಲಿ ಸಶರೀರವಾಗಿ ಸಮಾಹಿತರಾಗುತ್ತಾರೆ. ಇದೇ ರೀಸನ್ ಆಗಿ ನಮಗೆ ನಾವು ಶ್ರೀ ಗೋದಾದೇವಿಯನ್ನು ಹಾಗೂ ಶ್ರೀ ರಂಗನಾಥ ಸ್ವಾಮಿಯನ್ನು ಈ ಧನುರ್ಮಾಸದಲ್ಲಿ ಪೂಜಿಸುತ್ತೇವೆ. ಇನ್ನೊಂದು ವಿಶೇಷತೆ ಏನೆಂದರೆ, ಈ ತಿಂಗಳಲ್ಲಿ ಎಲ್ಲಾ ದೇವಸ್ಥಾನಗಳಲ್ಲಿ ಸಾಮಾನ್ಯತಃ ಪೊಂಗಲನ್ನು ನೈವೇದ್ಯಕ್ಕೆ ಮಾಡುತ್ತೇವೆ. ಅದು ಸಿಹಿ ಆದ್ರೂ ಆಗಿರ್ಬೋದು, ಖಾರ ಆದ್ರೂ ಆಗಿರ್ಬೋದು. ಆದರೆ ಮೂಲತಃ ಎಲ್ಲಾ ಕಡೆಯೂ ಪೊಂಗಲ್ ಮಾಡುವ ಪ್ರಚಲನೆಯೇ ಜಾಸ್ತಿ. ಏನಕ್ಕೆ ಈ ತಿಂಗಳಲ್ಲಿ ಪೊಂಗಲಿನ ಮಹತ್ವ ಜಾಸ್ತಿ ಎಂದರೆ, ಈ ತಿಂಗಳಲ್ಲಿ ನಾವು ಚಳಿಯ ಒಂದು ಪ್ರಭಾವ ಜಾಸ್ತಿ ಕಾಣಬಹುದು, ತುಂಬಾ ಚಳಿ ಇರುತ್ತದೆ. ಈ ಪೊಂಗಲಲ್ಲಿ ಹಾಕುವ ಪದಾರ್ಥಗಳು ನಮ್ಮ ನಾವು ಅದನ್ನ ಸೇವನೆ ಮಾಡಿದಾಗ ನಮ್ಮ ಶರೀರದಲ್ಲಿ ಉಷ್ಣಾಂಶವನ್ನು ಸ್ವಲ್ಪ ಜಾಸ್ತಿ ಮಾಡುತ್ತದೆ. ಆ ಉಷ್ಣಾಂಶ ಜಾಸ್ತಿಯಾಗಿ ನಾವು ಈ ಸ್ವಲ್ಪ ಚಳಿಯನ್ನು ತಡ್ಕೋಬಹುದು ಅನ್ನೋ ರೀಸನ್ ಇಂದ ನಾವು ಪೊಂಗಲನ್ನು ನೈವೇದ್ಯವನ್ನು ಮಾಡುತ್ತೇವೆ. ಇದು ಆಧ್ಯಾತ್ಮಿಕ ದೃಷ್ಟಿಯಿಂದ ಧನುರ್ಮಾಸದ ವಿಶೇಷತೆಗಳು. ಇನ್ನೊಂದು ಪ್ರಚಲನೆ ಏನೆಂದರೆ, ಧನುರ್ಮಾಸದಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡಬಾರದು. ಏನಕ್ಕೆ ಮಾಡಬಾರದು? ಆ ರೀಸನ್ ಯಾರು ಇವತ್ತಿನವರೆಗೂ ಹೇಳಿಲ್ಲ. ಸುಮ್ನೆ ಮಾಡಬಾರ್ದು ಅಂತ ನಮ್ ದೊಡ್ಡವ್ರು ಹೇಳ್ಬಿಟ್ಟು ಹೋದ್ರು ನಾವು ಅದನ್ನ ಕಣ್ಮುಚ್ಕೊಂಡ್ ಹಂಗೆ ಫಾಲೋ ಮಾಡ್ಕೊಂಡ್ ಬರ್ತಿದೀವಿ. ಆಷಾಢದಲ್ಲೂ ಹಂಗೆ ಅಂದ್ರು, ಆಷಾಢ ಮಾಸದಲ್ಲೂ ಯಾವ ಶುಭ ಕಾರ್ಯವನ್ನು ಮಾಡಬಾರ್ದು. ಅದನ್ನ ನಾವು ಸುಮ್ನೆ ಕಣ್ಮುಚ್ಕೊಂಡ್ ಇವತ್ತಿನವರೆಗೂ ಫಾಲೋ ಮಾಡ್ಕೊಂಡ್ ಬಂದ್ಬಿಟ್ವಿ. ಈ ಎರಡು ತಿಂಗಳಲ್ಲಿ ನಾವು ಏನಕ್ಕೆ ಶುಭ ಕಾರ್ಯವನ್ನು ಮಾಡಬಾರ್ದು ಅನ್ನೋ ರೀಸನ್ ಅನ್ನು ನಾವು ಹುಡುಕ್ಲೇ ಇಲ್ಲ. ಆ ರೀಸನ್ ಏನೆಂದರೆ, ಭಾರತ ಕೃಷಿ ಪ್ರಧಾನ ದೇಶ. ಹಿಂದಿನ ನಮ್ಮ ಪೂರ್ವಜರು ಎಲ್ಲ ರೈತರು. ಈಗ ಆಷಾಢ ಮಾಸದಲ್ಲಿ, ಆಷಾಢ ಮಾಸ ಆದ್ಮೇಲೆ ಬರುವ ತಿಂಗಳಲ್ಲೆಲ್ಲ ನೀವು ನೋಡಿದ್ರೆ ಶ್ರಾವಣ ಆಗಿರ್ಲಿ, ಭಾದ್ರಪದ ಆಗಿರ್ಲಿ, ಅವೆಲ್ಲ ಮಳೆಯ ಸೀಸನ್. ಈ ಮಳೆ ಬರೋ ಮುಂಚೆ ರೈತರು ತನ್ನ ಹೊಲದಲ್ಲಿ ಬೀಜ ಬಿತ್ತಲಿಲ್ಲ ಅಂದ್ರೆ ಮತ್ ಬೆಳೆ ಬರೋದಿಲ್ಲ, ಆ ಫಸಲ್ ಬರುವುದಿಲ್ಲ. ಹಾಗಾಗಿ ಆಷಾಢ ಮಾಸದಲ್ಲಿ ಮನೆಯಲ್ಲಿ ಭೂಮಿ ತೋಟದಲ್ಲಿ ಕೆಲಸ ಜಾಸ್ತಿ ಇರುತ್ತದೆ, ನಾವು ಬೆಳೆ ಬೀಜ ಬಿತ್ತಬೇಕು ಅಂತ ಅನ್ನೋ ರೀಸನ್ಗಾಗಿ ಆಷಾಢದಲ್ಲಿ ನಾವು ಯಾವುದೇ ಶುಭ ಕಾರ್ಯವನ್ನು ಇಡುವುದು ಬೇಡ. ಅದಕ್ಕೆ ಆ ರೀಸನ್ ಆಗಿ ಆಷಾಢದಲ್ಲಿ ನಾವು ಶುಭ ಕಾರ್ಯವನ್ನು ಮಾಡುವುದಿಲ್ಲ. ಆಷಾಢ ಮಾಸಕ್ಕೆ ಇನ್ನೊಂದು ಸ್ಟೋರಿ ಏನೆಂದರೆ, ಅತ್ತೆ ಸೊಸೆ ಹೊಸದಾಗಿ ಮದುವೆ ಆಗಿರೋ ಅತ್ತೆ ಸೊಸೆ ಅತ್ತೆ ಜೊತೆ ಒಂದೇ ಮನೇಲಿ ಇರಬಾರ್ದು. ಏನಕ್ಕೆ? ಆ ಇದ್ದೇ ಜಗಳ ಆಗುತ್ತೆ ಅಂತ ಹೇಳ್ತಾರೆ. ಏನಕ್ಕೆ ಜಗಳ ಆಗುತ್ತೆ? ಅದೇನೋ ನಮ್ ದೊಡ್ಡವ್ರು ಮಾಡ್ಕೊಂಡ್ ಬಂದಿದ್ದಾರೆ, ನಾವು ಅದನ್ನೇ ಹಂಗೆ ಫಾಲೋ ಮಾಡ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳ್ತೀರಾ. ಹೊಸದಾಗಿ ಮದ್ವೆ ಆಗಿ ಬಂದಿರೋ ಸೊಸೆ ಮನೆಯಲ್ಲಿ ಈ ಭೂಮಿ ಅಂತ ಇದು ತೋಟದಲ್ಲಿ ತುಂಬಾ ತುಂಬಾ ಕೆಲ್ಸ ಇರುತ್ತದೆ, ಹೊಸದಾಗಿ ಈಗ ತಾನೇ ಮದ್ವೆ ಆಗಿ ಬಂದಿದ್ದಾಳೆ, ಹೊಸ ಸೊಸೆ ಹತ್ರ ಕೆಲ್ಸ ಜಾಸ್ತಿ ಮಾಡಿಸ್ಬಾರ್ದು ಅನ್ನೋ ಒಂದೇ ರೀಸನ್ಗೆ ತವ್ರ ಮನೆಗ್ ಕಳ್ಸೋದು. ಒಂದ್ ತಿಂಗ್ಳು ನೆಮ್ಮದಿಯಾಗಿ ಆರಾಮಾಗಿ ಇದ್ಬಿಟ್ ಬರ್ಲಿ, ಇಲ್ಲಿ ಇದ್ರೆ ತೋಟ ಅದು ಇದು ಕೆಲ್ಸ ಜಾಸ್ತಿ ಇರುತ್ತದೆ, ಹೊಸದಾಗ್ ಮದ್ವೆ ಆಗಿ ಬಂದಿದ್ದಾಳೆ ಕೆಲ್ಸ ಜಾಸ್ತಿ ಮಾಡ್ಸೋದ್ ಬೇಡ ಅನ್ನೋ ಕಾರಣಕ್ಕೆ ತವ್ರ ಮನೆಗ್ ಕಳ್ಸ್ಕೊಡೋದು. ಒಂದೇ ಮನೇಲಿ ಇದ್ರೆ ಸೊಸೆ ಅತ್ತೆ ಜಗಳ ಆಗುತ್ತೆ ಅನ್ನೋ ರೀಸನ್ ಅಲ್ಲ. ಇದು ಆಷಾಢ ಮಾಸದ ಕಥೆ. Dhanurmaas ಕ್ ಬಂದ್ರೆ, ಈಗ ಆಷಾಢದಲ್ಲಿ ನಾವು ಬೀಜ ಬಿತ್ತಿದೀವಿ ಅಂದ್ರೆ ಅದು ಬೆಳೆದು ಬರ್ಬೇಕಲ್ವಾ. ಈ ಆರ್ ತಿಂಗಳ ಕಾಲದಲ್ಲಿ ಇದು ಬೆಳೆದು ಎಲ್ಲ ಫಸಲು ಬಂದಿರ್ತದೆ, ಅದನ್ನ ಆ ಫಸಲನ್ನ ಕಟ್ ಮಾಡ್ಬೇಕು, ಅದು ಇದು ಕೆಲ್ಸ ಇರುತ್ತೆ ಅಂತ ಆ ರೀಸನ್ಗಾಗಿ ಧನುರ್ಮಾಸದಲ್ಲೂ ಶುಭ ಕಾರ್ಯವನ್ನು ಮಾಡುವುದು ಬೇಡ ಅಂತ ನಮ್ಮ ಪೂರ್ವಜರು ಒಂದು ರೂಲ್ ಮಾಡಿ ಕೊಟ್ಟಿದ್ದು. ಈಗ ನಾವು ಶುಭ ಕಾರ್ಯಗಳು ಅಂತ ಅಲ್ಲಿ ಇಲ್ಲಿ ಹೋಗ್ತಾ ಇದ್ರೆ ನಮ್ಮ ತೋಟದಲ್ಲಿ ಇರೋ ಕೆಲ್ಸ ಯಾರು ಮಾಡ್ತಾರೆ? ಆ ರೀಸನ್ ದಿಂದ ಅವರು ಏನ್ ಮಾಡಿದ್ರು, ಇವೆರಡೂ ತಿಂಗಳಲ್ಲಿ ನಾವು ಯಾವುದೇ ಶುಭ ಕಾರ್ಯವನ್ನು ಇಟ್ಕೊಳ್ಳೋದು ಬೇಡ ಅಂತ ಡಿಸೈಡ್ ಮಾಡಿ ಇವೆರಡು ತಿಂಗಳಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡಲ್ಲ. ನಾವು ಅದಕ್ಕೆ ಸುಮ್ನೆ ನಮಗ್ ಮನ್ಸಿಗೆ ಬಂದಿರೋ ಕಥೆಗಳನ್ನ ಸೃಷ್ಟಿ ಮಾಡಿ ಈ ಒಂದು ಈ ಒಂದು ಅದಕ್ಕೆ ಒಂದು ಹೆಸರನ್ನ ಕಟ್ಟಿದ್ದೇವೆ, ಈ ಎರಡು ತಿಂಗಳು ಚೆನ್ನಾಗಿರಲ್ಲ ಅಂತ. ಏನು ಇಲ್ಲ, ಎಲ್ಲಾ ತಿಂಗಳು ಎಲ್ಲಾ ದೇವರ ತಿಂಗಳೇ, ಎಲ್ಲ ಚೆನ್ನಾಗೇ ಇರುತ್ತದೆ. ಇವೆರಡು ಕಾರಣಗಳಿಂದ ಇವೆರಡು ತಿಂಗಳಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡೋದಿಲ್ಲ. ಇನ್ನು ಸೈಂಟಿಫಿಕ್ ಆಗಿ ನೋಡ್ಬೇಕು ಅಂದ್ರೆ ಆಷಾಢದಲ್ಲಿ ತುಂಬಾ ಗಾಳಿ ಇರುತ್ತೆ. ಹಿಂದಿನ ಕಾಲದಲ್ಲಿ ಟ್ರಾನ್ಸ್ಪೋರ್ಟೇಶನ್ ತುಂಬಾ ಪ್ರಾಬ್ಲಮ್ ಆಗ್ತಿತ್ತು ಅಂತ ಆ ಕಾಲದಲ್ಲೂ, ಮತ್ತೆ ಈ ಈ ಧನುರ್ಮಾಸದಲ್ಲೂ ತುಂಬಾ ಚಳಿ ಇರುತ್ತೆ ಅಂತ ಟ್ರಾನ್ಸ್ಪೋರ್ಟೇಶನ್ಗೂ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ಬಿಟ್ಟು ಈ ತಿಂಗಳುಗಳಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿದ್ದು. ನಾವು ಅದಕ್ಕೆ ಸುಮ್ನೆ ಒಂದು ಕಥೆ ಕಟ್ಟಿಟ್ಟಿದೀವಿ, ಅದು ತಪ್ಪು. These are the scientific reasons. ಅದಕ್ಕೆ ನಮ್ಮ ಭಾರತದ ಸಂಸ್ಕೃತಿ, it has science in every point. Without science there is no no point in Hinduism or in Indian Sanatana Dharma. ನಮ್ಮ ಧರ್ಮದಲ್ಲಿ ಯಾವುದೇ ಮಾತು ಎತ್ತಿದ್ರು ಅದಕ್ಕೆ ಒಂದು ಸೈಂಟಿಫಿಕ್ ಬ್ಯಾಕ್ಗ್ರೌಂಡ್ ಖಂಡಿತ ಇರುತ್ತದೆ, ಅದಲ್ಲದೆ ಇರೋಕೆ ಸಾಧ್ಯವೇ ಇಲ್ಲ. ಈ ಕಮಿಂಗ್ ಟು ತಿರುಪ್ಪಾವೈ, ನೀವು ನಮ್ಮ ಕಮೆಂಟ್ಗಳಲ್ಲಿ ತಿಳಿಸಿ ನಿಮಗೆ ತಿರುಪ್ಪಾವೈಯನ್ನು ಕೇಳಬೇಕು ಅಂದ್ರೆ ನಾವು ಒಂದೊಂದು ಪರಾಶುರವನ್ನು ಒಂದೊಂದು ವಿಡಿಯೋ ಆಗಿ ಮಾಡಿ ಹಾಕ್ತೀವಿ. ನೀವು ಬೇಕಾದ್ರೆ ಕಲ್ತ್ಕೊಳ್ಳಂಗಿದ್ರೆ ನಮಗೆ ಡಿ ಎಂ ಮಾಡಿ, ಕಮೆಂಟ್ಸ್ ಅಲ್ಲಿ ಹಾಕಿ, ನಾವು ಕ್ಲಾಸಸ್ ಕೂಡ ತಗೊಂಡು ನಿಮಗೆ ತಿರುಪ್ಪಾವೈಯನ್ನು ಹೇಳ್ಕೊಡ್ತೇವೆ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಮಂಗಲಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಲಂ. ಎಲ್ರಿಗೂ ಧನ್ಯವಾದಗಳು.